ಒಂದ್ ಕಡೆ ಪ್ರಧಾನಿ ಮೋದಿಯವರು ಮಡಿಲ ಮೀಡಿಯಾಗಳಿಗೆ ಕೊಡ್ತಿರುವ ಡಜನ್ ಗಟ್ಲೆ ಸ್ಕ್ರಿಪ್ಟೆಡ್ ಇಂಟರ್ವ್ಯೂಗಳು, ಮತ್ತೊಂದ್ ಕಡೆ ಬಿಜೆಪಿಯೇ ಭಾರಿ ಬಹುಮತದಿಂದ ಗೆದ್ದೇ ಗೆಲ್ಲತ್ತೆ ಅಂತ ಪ್ರಶಾಂತ್ ಕಿಶೋರ್ ಹೇಳುವ ಹತ್ತಾರು ಇಂಟರ್ವ್ಯೂಗಳು. ಆದ್ರೆ ಇವಕ್ಕೆಲ್ಲ ಸೆಡ್ಡು ಹೊಡೆಯುವಂತೆ ಬಂದ ಖ್ಯಾತ ಸಂದರ್ಶಕ ಕರಣ್ ಥಾಪರ್ ನಡೆಸಿದ ಒಂದೇ ಒಂದು ಇಂಟರ್ವ್ಯೂ. ಆ ಇಂಟರ್ವ್ಯೂನಲ್ಲಿ ಕರಣ್ ಥಾಪರ್ ಕೇಳಿದ ನೇರ ನಿಷ್ಠುರ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಲಾಗದೆ ಪ್ರಶಾಂತ್ ಕಿಶೋರ್ ವಿಚಲಿತರಾಗ್ಬಿಟ್ರು. ಸಮರ್ಥ ಉತ್ತರವಿಲ್ಲದೆ ಸಿಟ್ಟಾಗಿ ಎಗರಾಡಿಬಿಟ್ರು. ಕೊನೆಗೆ ನೀರು ಕುಡಿದ್ರು. ಆಗ್ಲೇ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಹೇಳಿದ್ದು, ಇಂಟರ್ವ್ಯೂ ಅಂದ್ರೆ ಹೀಗಿರ್ಬೇಕು, ಪ್ರಶ್ನೆ ಕೇಳುದು ಅಂದ್ರೆ ಹೀಗ್ ಕೇಳಬೇಕು. ಎಲ್ಲೆಲ್ಲೋ ಕೆಲಸಕ್ಕೆ ಬಾರದ ಡಜನ್ ಗಟ್ಲೆ ಇಂಟರ್ವ್ಯೂ ಕೊಡೋದಕ್ಕಿಂತ ಪ್ರಧಾನಿ ಮೋದಿ ಕರಣ್ ಥಾಪರ್ ಒಬ್ಬರಿಗೆ ಇಂಟರ್ವ್ಯೂ ಕೊಟ್ರೆ ಸಾಕಿತ್ತು ಅಂತ. ಈಗ ರವೀಶ್ ಕುಮಾರ್ ಅಥವಾ ಕರಣ್ ಥಾಪರ್ ಅಂತಹ ವಸ್ತುನಿಷ್ಠ ನೇರ ನಿಷ್ಠುರ ಪತ್ರಕರ್ತರು ಮೋದಿ ಇಂಟರ್ವ್ಯೂ ಮಾಡಿದ್ರೆ ಹೇಗಿರಬಹುದು ಅನ್ನೋ ಚರ್ಚೆ ಜೋರಿರುವಾಗ್ಲೇ ಕರಣ್ ಥಾಪರ್ ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಒಂದು ಲೇಖನ ಬರೆದಿದ್ದಾರೆ. ಪ್ರಧಾನಿಯ ಸಂದರ್ಶನದಲ್ಲಿ ಕೇಳಲೇಬೇಕಾದ ಪ್ರಶ್ನೆಗಳೇನು ಅನ್ನೋದೇ ಆ ಲೇಖನದ ಶೀರ್ಷಿಕೆ. ಈಗ ಬಿಬಿಸಿಯ ಅಧ್ಯಕ್ಷರಾಗಿರುವ ಸಮೀರ್ ಶಾ ಅವರು ಬಹಳ ಹಿಂದೆ ಲಂಡನ್ ವೀಕೆಂಡ್ ಟೆಲಿವಿಷನ್ ನಲ್ಲಿರುವಾಗಲೇ ನನಗೆ ಟಿವಿ ಸಂದರ್ಶನಗಳಲ್ಲಿ ಏನನ್ನ ಕೇಳಬೇಕು ಅಂತ ಹೇಳ್ಕೊಟ್ಟವರು ಅಂತ ಕರಣ್ ಥಾಪರ್ ಸ್ಮರಿಸಿದ್ದಾರೆ. ತಾನು ವೀಕ್ಷಕರ ಅಥವಾ ಜನರ ಪರವಾಗಿ ಪ್ರಶ್ನೆ ಕೇಳ್ತಿದ್ದೇನೆ ಅನ್ನೋದನ್ನ ನೆನಪಿನಲ್ಲಿಟ್ಕೊಳ್ಳೋದು ನಾನು ಕಲಿತ ಮುಖ್ಯ ಪಾಠ ಎಂದಿದ್ದಾರೆ ಕರಣ್ ಥಾಪರ್. ಈಗಿನ ಮಡಿಲ ಮೀಡಿಯಾಗಳ ಆಂಕರ್ಗಳಿಗೆ ಅದೇ ಗೊತ್ತಿಲ್ಲ. ಅವರು ಒಂದೋ ತಮ್ಮ ಸಂಸ್ಥೆಯ ಮಾಲೀಕರ ಮರ್ಜಿಗೆ ಅನುಸಾರವಾಗಿ ಅಥವಾ ಮೋದಿಯವರ ಮರ್ಜಿಯಂತೇನೆ ಪ್ರಶ್ನೆ ಕೇಳ್ತಾರೆ. ನಿಮ್ಮ ಪ್ರಶ್ನೆ ವಿಷಯಕ್ಕೆ ಸಂಬಂಧಿಸಿದ್ದಾಗಿರಬೇಕು ಹಾಗೂ ನಿಮಗೆ ಉತ್ತರ ಸಿಗೋವರೆಗೂ ಅಥವಾ ಅವರು ಉತ್ತರ ಕೊಡೋದಿಲ್ಲ ಅಂತ ಖಚಿತ ಆಗೋವರೆಗೂ ನೀವು ಅದಕ್ಕಾಗಿ ಆಗ್ರಹಿಸಬೇಕು. ನಾನೊಬ್ಬ ಪ್ರಧಾನಿಯ ಸಂದರ್ಶನ ಕೇಳುವಾಗ ಅದರಲ್ಲಿ ನಾನು ಏನನ್ನ ಕೇಳೋಕೆ ಬಯಸ್ತೀನಿ ಅಥವಾ ನನ್ನ ಪರವಾಗಿ ಪ್ರಶ್ನೆ ಕೇಳೋದಿದ್ರೆ ಯಾವ ರೀತಿ ಪ್ರಶ್ನೆ ಕೇಳಬೇಕು ಅಂತ ಪಟ್ಟಿ ಮಾಡಿದ್ದಾರೆ ಕರಣ್ ಥಾಪರ್. ಮೊದಲು ಪ್ರಧಾನಿಯವರ ಸಾಧನೆಗಳನ್ನ ಹೇಳೋಕೆ ನಾನು ಅವಕಾಶ ಕೊಡ್ತೇನೆ. ಆದ್ರೆ ಅದರ ಜೊತೆಗೆ ಅವರು ಎದುರಿಸಿದ ಸವಾಲುಗಳು, ಅವರ ಅವಧಿಯಲ್ಲಿ ಬಯಲಾದ ಅಕ್ರಮಗಳು, ಅವರು ಮಾಡಿರುವ ತಪ್ಪುಗಳು ಹಾಗೂ ಅವುಗಳನ್ನ ಮುಚ್ಚಿ ಹಾಕೋಕೆ ಪ್ರಯತ್ನಿಸಿದ ಬಗ್ಗೆ ಅವರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ನೋಡೋಕೆ ಬಯಸ್ತೀನಿ. ಹಾಗೆ ನಮ್ಮ ಸಂದರ್ಶನ ಸಂಭಾಷಣೆಯ ರೂಪದಲ್ಲಿರಬೇಕೇ ಹೊರತು ಒನ್ ಸೈಡೆಡ್ ಭಾಷಣದ ಹಾಗೆ ಇರಬಾರದು. ಹಾಗಾಗಿ ಅವರು ಮಾತಾಡುವಾಗ ಅವರನ್ನ ನಡುವೆ ತಡೆದು ಉಪಪ್ರಶ್ನೆ ಕೇಳೋದು ನಿರೀಕ್ಷಿತ ಮಾತ್ರವಲ್ಲ, ಅದು ಅಗತ್ಯ ಕೂಡ. ಎರಡನೆಯದ್ದು, ಸಂದರ್ಶನ ಪ್ರಧಾನಿಗೆ ಅವರ ವಿರೋಧಿಗಳನ್ನ ಹಣಿಯೋಕೆ ವೇದಿಕೆ ಆಗ್ಬಾರದು. ಅವರ ವಿರೋಧಿಗಳ ಮಾನ್ಯ ಟೀಕೆಗಳಿಗೆ ಪ್ರಧಾನಿ ಉತ್ತರಿಸುವ ಹಾಗೆ ಮಾಡಬೇಕು. ಇಲ್ಲಿ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಸಂದರ್ಶಕ ಹಾಗೆ ಉತ್ತರಿಸುವಂತೆ ಮಾಡದೇ ಇದ್ರೆ ಯಾವುದೇ ಪ್ರಧಾನಿ ಅದರಿಂದ ನುಣುಚ್ಕೊಳ್ತಾರೆ. ಹಾಗೆ ಅವರು ತಪ್ಪಿಸಿಕೊಳ್ಳದ ಹಾಗೆ ನೋಡ್ಕೊಳ್ಳೋದು ಹಾಗೂ ಉತ್ತರಿಸುವ ಹಾಗೆ ಮಾಡೋದು ಸಂದರ್ಶಕನ ಜವಾಬ್ದಾರಿ. ಮೂರನೆಯದ್ದು, ಸಂದರ್ಶನ ಮಾಡುವಾಗ ಸಂದರ್ಶಕ ಹಾಗೂ ಪ್ರಧಾನಿ ಇಬ್ಬರೂ ಸಮಾನರು. ಹಾಗಿದ್ರೆ ಮಾತ್ರ ಸಂದರ್ಶಕ ಪ್ರಧಾನಿಗೆ ಸರಿಯಾದ ಪ್ರಶ್ನೆ ಕೇಳಬಲ್ಲ. ಹಾಗಾಗಿ ಪ್ರಧಾನಿಯನ್ನ ಸರ್ ಅಂತ ಕರೆಯುವಂತಿಲ್ಲ.
ಹಾಗೆ ಕರೆದ ಕೂಡಲೇ ಅವರನ್ನ ನಾವು ಎತ್ತರದಲ್ಲಿಟ್ಟಂತೆ. ಸಂದರ್ಶಕ ಅಂಜುಬುರುಕನ ಹಾಗೆ ಅಥವಾ ಸಂದರ್ಭಕ್ಕೆ ತಕ್ಕಂತೆ ಒಗ್ಗಿಕೊಳ್ಳುವವನಂತೆ ಕೂಡ ಕಾಣಬಾರದು. ಅವನು ಕಠಿಣ ಪ್ರಶ್ನೆಗಳನ್ನೂ ಕೇಳಬಲ್ಲ ಅಂತ ಸಂದರ್ಶಕ ತನ್ನ ವೀಕ್ಷಕರಿಗೆ ಮನವರಿಕೆ ಮಾಡುವಂತಿರ್ಬೇಕು. ನಾಲ್ಕನೆಯದ್ದು, ಸಂದರ್ಶಕ ಕೇಳಿದ ಪ್ರಶ್ನೆಗೆ ಪ್ರಧಾನಿ ಉತ್ತರಿಸುವ ಹಾಗೆ ನೋಡ್ಕೊಳ್ಬೇಕು. ಒಂದು ಸ್ವಲ್ಪ ಆಚೀಚೆ ಹೋದ್ರೆ ಪರವಾಗಿಲ್ಲ, ಆದ್ರೆ ತೀರಾ ಕೇಳಿದ ಪ್ರಶ್ನೆಯನ್ನೇ ಬಿಟ್ಟು ಏನೇನೋ ಉದ್ದಕ್ಕೆ ಮಾತಾಡ್ತಾ ಹೋಗೋದಕ್ಕೆ ಬಿಡ್ಲೇಬಾರ್ದು. ಪ್ರಧಾನಿ ಹಾಗೆ ಮಾಡಿದ್ರೆ ವಿನಯದಿಂದಲೇ ಸ್ಪಷ್ಟವಾಗಿ ಅದಕ್ಕೆ ಅವಕಾಶ ನಿರಾಕರಿಸಬೇಕು. ಮತ್ತೆ ಮತ್ತೆ ಪ್ರಧಾನಿ ಹಾಗೆ ಹಳಿ ತಪ್ಪಿದ್ರೆ ಮತ್ತೆ ಮತ್ತೆ ಅವರನ್ನ ತಡಿಬೇಕು. ಐದನೆಯದ್ದು, ಸಂದರ್ಶಕನಿಗೆ ತಾನೇನು ಕೇಳೋಕೆ ಬಯಸಿದ್ದೇನೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಇರಬೇಕು. ಅದಕ್ಕಾಗಿ ಸಾಕಷ್ಟು ತಯಾರಿ ಮಾಡಿರ್ಬೇಕು. ಸುಮ್ನೆ ಕೇಳೋದಕ್ಕಾಗಿ ಏನೋ ಪ್ರಶ್ನೆ ಕೇಳೋದಲ್ಲ. ನೀವು ಈ ಬಾರಿ ಹೇಗೂ ಖಚಿತವಾಗಿ ಗೆಲ್ತೀರಿ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲೂ ಗೆಲ್ತೀರಾ ಅನ್ನುವಂತಹ ಪ್ರಶ್ನೆಗಳನ್ನ ಎಂದೂ ಕೇಳಲೇಬಾರದು. ಇನ್ನು ನಿರ್ದಿಷ್ಟವಾಗಿ ಪ್ರಧಾನಿಯ ವ್ಯಕ್ತಿತ್ವ ಹಾಗೂ ವರ್ತನೆಗೆ ಅನುಸರಿಸಿಕೊಂಡು ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸೋಕೆ ಸಂದರ್ಶಕ ಸಜ್ಜಾಗಿರ್ಬೇಕು. ಉದಾಹರಣೆಗೆ, ಒಬ್ಬ ಪ್ರಧಾನಿ ತಾನ್ ಮಾಡ್ತಿರೋದು ಎಲ್ಲವೂ ದೇಶಕ್ಕಾಗಿ, ನನ್ನ ಪ್ರತಿಯೊಂದು ಕೆಲಸವೂ ದೇಶದ ಉದ್ಧಾರಕ್ಕಾಗಿ ಅಂತ ತುಂಬಾ ದೇಶಭಕ್ತಿಯ ಡೊಳ್ಳು ಬಾರಿಸತೊಡಗಿದ್ರೆ ಕೂಡ್ಲೆ ಈ ಹಿಂದಿನ ಎಲ್ಲ ಪ್ರಧಾನಿಗಳು ದೇಶಕ್ಕಾಗಿನೇ ಕೆಲಸ ಮಾಡಿದವರು ಅನ್ನೋದನ್ನ ಅವರಿಗೆ ನೆನಪಿಸ್ಬೇಕು. ಅವರೊಬ್ಬರೇ ದೇಶಕ್ಕಾಗಿ ಕೆಲಸ ಮಾಡಿದವರಲ್ಲ ಅನ್ನೋದು ಅವರಿಗೆ ಗೊತ್ತಾಗ್ಬೇಕು. ಇನ್ನು ಪ್ರಧಾನಿ ಏನಾದ್ರೂ ಹೇಳಿದ್ದು ಅಥವಾ ಮಾಡಿದ್ದು ಎಲ್ರಿಗೂ ಗೊತ್ತಿದ್ದು ಅದರ ಬಗ್ಗೆನೇ ಅವರು ಪ್ರಶ್ನೆ ಮಾಡಿದಾಗ ಪ್ರಧಾನಿ ತಾನು ಹಾಗೆ ಮಾಡೇ ಇಲ್ಲ ಅಥವಾ ಹೇಳೇ ಇಲ್ಲ ಅಂತ ಸ್ಪಷ್ಟವಾಗಿ ನಿರಾಕರಿಸಿದ್ರೆ ಅಂತಹ ಹೇಳಿಕೆಯನ್ನ ಎಲ್ಲಿ ಯಾವಾಗ ಹೇಳಿದ್ರಿ ಅಥವಾ ಮಾಡಿದ್ದೀರಿ ಅಂತ ಉಲ್ಲೇಖಿಸೋಕೆ ಸಂದರ್ಶಕ ಸಮರ್ಥವಾಗಿರ್ಬೇಕು. ಮತ್ತು ಹೀಗೆ ಮಾಡೋದು ಪ್ರಧಾನಿಗೆ ಸವಾಲು ಹಾಕಿದ ಹಾಗೆ ಆಗೋದೇ ಇಲ್ಲ. ಸಂದರ್ಶನ ಎಂದ ಮೇಲೆ ಸಂದರ್ಶಕ ಮಾಡ್ಲೇಬೇಕಾದ ಕೆಲಸ ಅದು. ಕೆಲವೊಮ್ಮೆ ನಿರ್ದಿಷ್ಟ ಪ್ರಧಾನಿಗೆ ಸಂಬಂಧಪಟ್ಟ ಕೇಳಲೇಬೇಕಾದ ಪ್ರಶ್ನೆಗಳಿರುತ್ತೆ, ಅವುಗಳನ್ನ ಕೇಳಲೇಬೇಕು, ಅವುಗಳನ್ನ ಬಿಡಬಾರದು. ಉದಾಹರಣೆಗೆ, ಪ್ರಧಾನಿ ತಾನು ದೇವರ ಪ್ರತಿನಿಧಿಯಾಗಿ ಬಂದವನು ಅಂತ ಹೇಳಿದ್ರೆ ಅದು ಅವರಿಗೆ ಹೇಗ್ ಗೊತ್ತಾಯ್ತು? ಹಾಗೆ ಹೇಳ್ಕೊಳ್ಳೋದು ವೈಜ್ಞಾನಿಕವೇ ಅಂತ ಸಂಶಯ ವ್ಯಕ್ತಪಡಿಸಿಯೇ ಕೇಳಬೇಕು. ಅಥವಾ ಪ್ರಧಾನಿ ಎದುರು ಸ್ಪರ್ಧಿಸೋಕೆ ಒಬ್ಬ ಕಾಮಿಡಿಯನ್ಗೆ ಅವಕಾಶ ನಿರಾಕರಿಸಲ್ಪಟ್ಟಿದ್ರೆ ಹಾಗ್ ಮಾಡಿದ್ದು ಸರಿನಾ ಅಂತ ಪ್ರಧಾನಿಯನ್ನ ಕೇಳಬೇಕು. ಅದು ಪ್ರಧಾನಿಗೆ ಇರುಸು ಮುರುಸು ತಂದ್ರೂ ಸರಿ, ಅದಕ್ಕೆ ಉತ್ತರ ಕೊಡುವಂತೆ ಕೇಳಬೇಕು. ಪ್ರಧಾನಿ ಯಾವಾಗ್ಲೂ ಮಾತಾಡುವಾಗ ತನ್ನನ್ನ ತಾನೇ ಯಾವಾಗ್ಲೂ ಮೂರನೇ ವ್ಯಕ್ತಿಯ ಹಾಗೆ ಸಂಬೋಧಿಸೋದು ಯಾಕೆ? ಹೀಗೆ ಮಾಡುವ ಮೂಲಕ ಅವರು ತನ್ನನ್ನ ತಾನೇ ವೈಭವೀಕರಿಸಿಕೊಳ್ತಿದ್ದಾರಾ ಅಂತಾನು ಕೇಳಲೇಬೇಕು. ಅಂತಿಮವಾಗಿ ಒಬ್ಬ ನ್ಯಾಯಯುತ ಮನಸ್ಸಿನ ಒಬ್ಬ ಗೌರವಾನ್ವಿತ ಪ್ರಧಾನಿ ನಾನು ಇಲ್ಲಿ ಹೇಳಿದ್ದನ್ನ ಖಂಡಿತ ಒಪ್ಪಬಹುದು, ನೆನ್ಪಿಟ್ಕೊಳ್ಳಿ. ಅವರು ಆ ಸಂದರ್ಶನವನ್ನ ವೀಕ್ಷಕರ ಮೇಲೆ ಪ್ರಭಾವ ಬೀರೋಕೆ ಬಳಸ್ಕೊಳ್ಳೋಕೆ ಬಯಸ್ತಾರೆ ಹೊರತು ಅವರನ್ನ ಅಸಮಾಧಾನಗೊಳಿಸೋಕೆ ಬಯಸೋದಿಲ್ಲ. ಇವಿಷ್ಟು ಪ್ರಧಾನಿಯ ಇಂಟರ್ವ್ಯೂ ಮಾಡೋಕೆ ಸಿಕ್ಕಿದ್ರೆ ಕರಣ್ ಥಾಪರ್ ಕೇಳೋಕೆ ಬಯಸುವ ಪ್ರಶ್ನೆಗಳು ಮತ್ತು ಇಂಟರ್ವ್ಯೂ ಮಾಡಲು ಅನುಸರಿಸುವ ಶೈಲಿ. ಆದ್ರೆ ಕರಣ್ ಥಾಪರ್ ಅಂತಹ ಸಂದರ್ಶಕರಿಗೆ ಪ್ರಧಾನಿ ಮೋದಿ ಇಂಟರ್ವ್ಯೂ ಕೊಡೋಕೆ ಸಾಧ್ಯನಾ? ಅದು ಈ ಹೊತ್ತಿನ ಬಹುಮುಖ್ಯ ಪ್ರಶ್ನೆ ಮತ್ತು ಅನುಮಾನ.